Hello dear students, welcome to G R P classes. So ವ್ಯವಹಾರ ಅಧ್ಯಯನ ಅಧ್ಯಾಯ ಟು. ಸೊ ಇವತ್ತು ನಾವು ನೋಡ್ತಿರುವಂಥದ್ದು ಎಫ್ ಡಬ್ಲ್ಯೂ ಟೇಲರ್ ಅವರ ವೈಜ್ಞಾನಿಕ ನಿರ್ವಹಣಾ ತತ್ವಗಳು. ಇದರ ಬಗ್ಗೆ ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಬೇಗ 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 ಕ್ಲಾಸಿಗೆ ಜಾಯಿನ್ ಆಗ್ತಾ ಹೋಗ್ರಿ. ಎಸ್ ಎಸ್ ವೈಜ್ಞಾನಿಕ ನಿರ್ವಹಣಾ ತತ್ವಗಳು ಇದರ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ನೋಡ್ತಾ ಹೋಗುವಂಥದ್ದು. ಈ ನಿನ್ನೆ ಕ್ಲಾಸಲ್ಲಿ ನಾವು ನೋಡಿದ್ವಿ ಎಫ್ ಡಬ್ಲ್ಯೂ ಟೇಲರ್ ಅಂದರೆ ಯಾರು, ಅವನು ಎಲ್ಲಿರ್ತಾನೆ ಮತ್ತು ಅವನಿಗೆ ನಾವು ಯಾವ ಪಿತಾಮಹ ಅಂತ ಹೇಳಿ ಕರಿತೀವಿ. ಸೊ ವೈಜ್ಞಾನಿಕ ನಿರ್ವಹಣಾ ತತ್ವಗಳ ಪಿತಾಮಹ ಅಂತ ಹೇಳಿ ಯಾರಿಗೆ ಕರಿತೀವಿ? ಎಫ್ ಡಬ್ಲ್ಯೂ ಟೇಲರ್ ಅವರಿಗೆ. ಸೊ ಎಫ್ ಡಬ್ಲ್ಯೂ ಟೇಲರ್ ಅವರ ಚರಿತ್ರೆಯನ್ನು ನಾವು ನಿನ್ನೆ ಕ್ಲಾಸಲ್ಲಿ ನೋಡಿದ್ವಿ. ಹೇಗೆ ಅವನು ಏನು ಮಾಡ್ತಿದ್ದ ಕೆಲಸ ಮತ್ತು ಅವನು ಯಾವ್ಯಾವ ತತ್ವಗಳನ್ನು ಕೊಟ್ಟಾನ ಮತ್ತು ಯಾವ ಪುಸ್ತಕವನ್ನು ಬರೆದಿದ್ದಾನೆ ಎಲ್ಲ ನಾವು ಡೀಟೇಲಾಗಿ ನಾವು ನಿನ್ನೆ ಕ್ಲಾಸಲ್ಲಿ ನೋಡಿದ್ವಿ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿರುವಂಥದ್ದು ಎಫ್ ಡಬ್ಲ್ಯೂ ಟೇಲರ್ ಅವರ ವೈಜ್ಞಾನಿಕ ನಿರ್ವಹಣಾ ತತ್ವಗಳು. ವೈಜ್ಞಾನಿಕ ನಿರ್ವಹಣಾ ತತ್ವಗಳು ಅಂದರೆ ಏನು, ಎಷ್ಟು ತತ್ವಗಳನ್ನು ಕೊಟ್ಟಾನ F W Taylor? Very important, ನಿಮ್ಗೆ ನಾಳೆ ಎಕ್ಸಾಮ್ಗೆ ಕೇಳುವಂಥದ್ದು ನಾಲ್ಕು ಮಾರ್ಕ್ಸಿಗೆ ಕೇಳ್ತಾನೆ. ಎಷ್ಟು ಮಾರ್ಕ್ಸ್ ಕೇಳ್ತಾನೆ ರೀ sir? Four marks, very important. Four ಮಾರ್ಕ್ಸಿಗೆ ನಿಮಗೆ ಕೇಳ್ತಾನೆ ನಾಳೆ. ಫೋರ್ ಮಾರ್ಕ್ಸಿಗೆ ಕೇಳುವಂತಹ ಕ್ವಶನ್ ಆಗೈತಿ ಇದು. ಸೊ ಬೇಗ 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 ಕ್ಲಾಸಿಗೆ ಜಾಯಿನ್ ಆಗ್ತಾ ಹೋಗ್ರಿ. ಸೊ ಈಗ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್, ಇವತ್ತು ರಜೆ ಐತಿ ನಿಮಗೆ, ಗೌರ್ಮೆಂಟ್ ಹಾಲಿಡೇ, ಹೌದಾ? ಸೊ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಎಸ್, ಬೇಗ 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 ಜಾಯ್ನ್ ಆಗ್ರಿ. ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ. ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್, ಓಕೆ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ನೋಡುವಂಥದ್ದು ವೈಜ್ಞಾನಿಕ ನಿರ್ವಹಣಾ ತತ್ವಗಳು, ಎಫ್ ಡಬ್ಲ್ಯೂ ಟೇಲರ್ ಅವರು ಕೊಟ್ಟಂತಹ ವೈಜ್ಞಾನಿಕ ನಿರ್ವಹಣಾ ತತ್ವಗಳು, ಅವುಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸರಿಯಾದ ಸಮಯ ಏಳುವರೆಗೆ ನಾನು ನಿಮಗೆ ಬಂದಿದ್ದೀನಿ ಲೈವಲ್ಲಿ, ಆಯಿತಾ? ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ನೋಡಿ, ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ವಿವರಿಸಿ ಅಂತ ಹೇಳಿ ಕ್ವಶನನ್ನು ಕೇಳ್ತಾನೆ ಸರ್. ಕ್ವಶನ್ ಯಾವ ರೀತಿ ಕೇಳ್ತಾನೆ ಸರ್ ಅಂತಂದ್ರೆ, ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ವಿವರಿಸಿ ಅಂತ ಹೇಳಿ ಕೇಳ್ತಾನೆ. ಫೋರ್ ಮಾರ್ಕ್ಸ್ಗೆ ಕ್ವಶನ್. ಎಷ್ಟು ಮಾರ್ಕ್ಸ್ ಸರ್? ನಾಲ್ಕು ಅಂಕದ ಪ್ರಶ್ನೆಗಳು, ಫಿಕ್ಸ್ ಕ್ವಶನ್ ಇದು. ಸೊ ನಾಳೆ ನಿಮ್ಮ ಕ್ಲಾಸ್ ಟೆಸ್ಟ್ ನಡೀತದಲ್ಲ, ಮಿಡ್ ಟರ್ಮ್ ನಡೀತದಲ್ಲ, ಅಲ್ಲಿ ನಿಮಗೆ ಕೇಳುವಂಥ ಕ್ವಶನ್ನು ಕೇಳ್ತಾರೀ. ವೈಜ್ಞಾನಿಕ ನಿರ್ವಹಣಾ ತತ್ವಗಳು ವಿವರಿಸಿ ಅಂತಾದರೂ ಕೇಳ್ಬೋದು, ಅಥವಾ ಎಫ್ ಡಬ್ಲ್ಯೂ ಟೇಲರ್ ಅವರ ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ವಿವರಿಸಿ ಅಂತಂದರೂ ಕೇಳ್ಬೋದು. ಸೊ ಯಾವ್ಯಾವ ಬರ್ತದೆ? ಫಸ್ಟ್ ಒನ್ ನೋಡೋದಾದರೆ ವಿಜ್ಞಾನ ಹೆಬ್ಬೆರಳ ನಿಯಮವಲ್ಲ. ನೋಡಿರಿ, ಇದು ಓದುವಾಗ ಹೇಗೆ ಓದಬೇಕಂತಂದ್ರೆ ಫಸ್ಟ್ ವಿಜ್ಞಾನ ಓದ್ರಿ, ಹೌದಾ? ಇಲ್ಲಿ ಕಾಮ ಐತಿ, ವಿಜ್ಞಾನ ಅಂದ್ರೆ ಸೈನ್ಸ್.
ಹೆಬ್ಬೆರಳ ನಿಯಮವಲ್ಲ. ಅಂದ್ರೆ ವಿಜ್ಞಾನ ಅನ್ನೋದೈತಲ್ಲ, ಅದು ಹೆಬ್ಬೆರಳ ನಿಯಮವಲ್ಲ ಅಂಥೇಳಿ ಹೇಳ್ತಿದ್ದಾರೆ. ಈ ಎಫ್ ಡಬ್ಲ್ಯೂ ಟೇಲರ್ ಅವರು ಕೊಟ್ಟಿದ್ದ ಎರಡೆರಡು ವರ್ಡ್ಗಳದಾವು, ಆಯಿತಾ? ಒಂದೊಂದು ತತ್ವದಲ್ಲಿ ಎರಡೆರಡು ವರ್ಡ್ ಅದನ್ನು ಹೇಳ್ತಾ ಹೋಗ್ತಿದ್ದಾರೆ ಎಫ್ ಡಬ್ಲ್ಯೂ ಟೇಲರ್ ಅವರು. ಎರಡನೇದು ನೋಡ್ರಿ ತತ್ವ ಸಾಮರಸ್ಯ, ಕಾಮ ಇಲ್ಲಿ ಕಟ್ ಮಾಡಿ, ಸಾಮರಸ್ಯ ವಿರೋಧವಲ್ಲ ಅಂತೇಳಿ. ಸಾಮರಸ್ಯ ಅಂದರೆ ಎಲ್ಲರ ಜೊತೆ ಚೆನ್ನಾಗಿರ್ಬೇಕು, ಸರಿಯಾಗಿರಬೇಕು, ಬಟ್ ವಿರೋಧ ಮಾಡಬೇಡ್ರಿ ಅಂತ ಯಾರು ಹೇಳ್ತಿದಾರೋ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಇನ್ನು ನಾನು ನೆಕ್ಸ್ಟ್ ಥರ್ಡ್ ಒನ್ ನೋಡ್ರಿ, ಸಹಕಾರ, ಇಲ್ಲಿ ಕಾಮ ಐತಿ ಕಟ್ ಮಾಡಿ. ಸಹಕಾರ ಅಂದರೆ ಎಲ್ಲರ ಜೊತೆ ಸರಿಯಾಗಿರಬೇಕು, ಕೋಆಪ್ರೇಷನ್ ಆಗಿರಬೇಕು, ಪ್ರತ್ಯೇಕವಾದದ್ದಲ್ಲ, ಎರಡು ಭಾಗ ಮಾಡ್ಯಾರ, ಹೌದಾ? So very important, F W Taylor ಅವರು ಭಾಳ ಚೆನ್ನಾಗಿ ತತ್ವಗಳನ್ನು ಕೊಡ್ತಾ ಹೋಗಿದ್ದಾರೆ. ನೋ ನೆಕ್ಸ್ಟ್ ಲಾಸ್ಟ್ ಒನ್ ನೋಡ್ರಿ, ಪ್ರತಿಯೊಬ್ಬ ವ್ಯಕ್ತಿಯ ಅತ್ಯುನ್ನತ ದಕ್ಷತೆ ಮತ್ತು ಅಭ್ಯುದಯಗಳತ್ತ ಅವನ ಅಥವಾ ಅವಳ ಅಭಿವೃದ್ಧಿ. ಈ ರೀತಿ ನಾಲ್ಕೇ ನಾಲ್ಕು ತತ್ವಗಳನ್ನು ಕೊಟ್ಟಾರ. ನಿಮಗೆ ಕೇಳುವಂಥದ್ದು ನಾಲ್ಕು ಮಾರ್ಕ್ಸ್, ವೆರಿ ಇಂಪಾರ್ಟೆಂಟ್, ಪಕ್ಕಾ ಕ್ವಶನ್ ಇದು, ಪಕ್ಕಾ ಕ್ವಶನ್, ಆಯಿತಾ? ನಾಲ್ಕು ಮಾರ್ಕ್ಸಿಗೆ ಕೇಳ್ತಾರೆ. ನಿಮ್ಮ ಟೆಸ್ಟ್ ಆಯಿತು, ಮಿಡ್ ಟರ್ಮ್ ಆಯಿತು, ಎಲ್ಲಿ ಎಲ್ಲ ಕಡೆ ಬರುವಂಥದ್ದು. ಈ ಚಾಪ್ಟರ್ ಒಳಗೆ ಕೇಳುವುದೇ ನಾಲ್ಕು ಮಾರ್ಕ್ಸಿಂದು, ಎಂಟು ಮಾರ್ಕ್ಸ್ ಕ್ವಶನ್ನೇ ಇಲ್ಲ ಈ ಚಾಪ್ಟರ್ನಲ್ಲಿ. ಕ್ಲಿಯರ್ ಆಯಿತಾ? So only four marks question ಈ ಚಾಪ್ಟರಲ್ಲಿ ಕೇಳ್ತಾರೆ. ಇನ್ನು ನೆಕ್ಸ್ಟ್ ಒಂದೊಂದಾಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವೆರಿ ಸಿಂಪಲ್ ಆಗಿ ನಾನು ನಿಮಗೆ ಅರ್ಥ ಮಾಡಿಸ್ತಾ ಹೋಗ್ತೀನಿ, ವೆರಿ ಈಸಿಯಾಗಿ ನಾನು ನಿಮಗೆ ಕಲಿಸ್ತಾ ಹೋಗ್ತೀನಿ. ಸೊ ಮೊದಲೇದಾಗಿ ಬರುತ್ತೆ ಯಾವುದು ಸರ್? ಒಂದನೇ ತತ್ವ ವಿಜ್ಞಾನ ಹೆಬ್ಬೆರಳ ನಿಯಮವಲ್ಲ ಅಂತ ಹೇಳ್ತಿದ್ದಾರೆ. ಯಾರು ಹೇಳ್ತಿದ್ದಾರೆ ಸರ್? ಎಫ್ ಡಬ್ಲ್ಯೂ ಟೇಲರ್ ಅವ್ರು ಹೇಳ್ತಿದ್ದಾರೆ. ಏನು ಹೇಳಕತ್ತಾರಿ ಅವರು ಅಂತಂದ್ರೆ, ವಿಜ್ಞಾನ ಸೈನ್ಸ್ ಏನಿದೆಯಲ್ಲ ಇದು not a rule of thumb, ಅಂದರೆ ಹೆಬ್ಬೆರಳ ನಿಯಮವಲ್ಲ. ಸರ್ ಇದು ಹೆಬ್ಬೆರಳು ಚಿತ್ರ ಹಾಕಿದ್ರಲ್ಲಿ ಸರ್, ಏನು ಸರ್ ಇದರ ಅರ್ಥ ಏನು ಸರ್ ಅಂತಂದರೆ, ಹೆಬ್ಬೆರಳು ಅಂತಂದ್ರೆ ಅಧಿಕಾರವನ್ನು ತೋರಿಸುವಂಥ ಸಿಂಬಲ್. ಇಲ್ಲಿ ಹೆಬ್ಬೆರಳು ಅಂತಂದ್ರೆ ಥಮ್ಸಪ್ ಅಲ್ಲ, ಓಕೆ ಓಕೆ ಡನ್ ಡನ್ ಆ ಡನ್ ಆ ರೀತಿ ಅಲ್ಲ ನಾ ಹೇಳ್ತಿರೋದು. ಹೆಬ್ಬೆರಳ ನಿಯಮವಲ್ಲ ಅಂತಂದ್ರೆ ಅಧಿಕಾರವನ್ನು ತೋರಿಸುವಂಥದ್ದು. ಯಾರು ಸರ್ ಅಧಿಕಾರವನ್ನು ತೋರಿಸುವವರು ಯಾರು ಸರ್ ಅಂತಂದರೆ, ಸಂಸ್ಥೆಯ ಕಾರ್ಯಚಟುವಟಿಕೆಯಲ್ಲಿ ಹೆಬ್ಬೆರಳ ನಿಯಮ ನಿಯಮದ ಬದಲಿಗೆ ವಿಜ್ಞಾನದ ಅಳವಡಿಕೆಯು ವೈಜ್ಞಾನಿಕ ನಿರ್ವಹಣೆ ತತ್ವಗಳಲ್ಲೊಂದಾಗಿದೆ. ಏನು ಹೇಳ್ತಿದ್ದಾರೆ ಇಲ್ಲಿ? ಸಂಸ್ಥೆಯಲ್ಲಿ ಕಾರ್ಯವನ್ನ ಮಾಡಬೇಕಾದ್ರೆ ಸರ್, ವರ್ಕನ್ನು ಮಾಡಬೇಕಾದ್ರೆ, ಆ ಕೆಲಸವನ್ನು ಮಾಡಬೇಕಾದ್ರೆ ಹೆಬ್ಬೆರಳ ನಿಯಮ. ಇದಕ್ಕೆ ಇನ್ನೊಂದು ನಾವು ನಿಮಗೆ ಕ್ಲಿಯರ್ ಆಗಿ ಹೇಳಬೇಕಂದ್ರೆ ಸಾಂಪ್ರದಾಯಿಕ ನಿರ್ವಹಣೆ. ಅಂದ್ರೆ ಸಾಂಪ್ರದಾಯಿಕ ನಿರ್ವಹಣೆ ಅಂತಂದ್ರೆ ಮೊದಲಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ ಮ್ಯಾನೇಜರೇ ಹೆಡ್, ಮ್ಯಾನೇಜರ್ ಹೆಂಗೆ ಹೇಳ್ತಾನೆ ಅವ್ನು ಕೇಳಬೇಕು, ಅವನು ಹೇಳಿದ್ದನ್ನೇ ಕೇಳ್ತಾ ಹೋಗುವಂಥ ಕೆಲಸಗಾರರು ಇದ್ರು, ಹೌದಾ? ಸೊ ಅವನದೇ ಫೈನಲ್ ಆಗಿತ್ತು. ಅದು ಹೆಬ್ಬೆರಳ ನಿಯಮ. ಅಂದರೆ ಅವನು ಹೇಳಿದ್ದೆ ಫೈನಲ್, ಅವನಿಗೆ ಹೇಳಿದ್ದೆ ಫೈನಲ್, ಅದನ್ನೇ ಕೇಳಬೇಕಾಗಿತ್ತು. ಆ ರೀತಿ ಸಾಂಪ್ರದಾಯಿಕ ನಿರ್ವಹಣೆ ಬಿಟ್ಬಿಟ್ರಪ್ಪ, ಅದರ ಬದಲಿಗೆ ವಿಜ್ಞಾನದ ಅಳವಡಿಕೆಯು ವೈಜ್ಞಾನಿಕ ನಿರ್ವಹಣೆಯ ತತ್ವಗಳಲ್ಲೊಂದಾಗಿದೆ. ಎಫ್ ಡಬ್ಲ್ಯೂ ಟೇಲರ್ ಏನು ಹೇಳ್ತಿದ್ದಾನೆ ಅಂತಂದ್ರೆ, ನೋಡ್ರಪ್ಪ ಸಾಂಪ್ರದಾಯಿಕ ನೀವು ನಿರ್ವಹಣೆ ಮಾಡ್ಕೊಂಡು ಬಂದಿರಲ್ಲ, ಅದನ್ನ ಬಿಟ್ಬಿಡ್ರಿ, ಏನು ಮಾಡ್ರಿ, ವಿಜ್ಞಾನವನ್ನು ಬಳಸ್ಕೊಳ್ರಿ. ವಿಜ್ಞಾನದಿಂದ ಒಂದಿಷ್ಟು ತತ್ವಗಳನ್ನು ಕೊಟ್ಟಿನಿ, ಆ ತತ್ವಗಳನ್ನು ಯೂಸ್ ಮಾಡಿಕೊಂಡು ಒಳ್ಳೆ ರೀತಿಯಾಗಿ ಕೆಲಸವನ್ನು ಮಾಡ್ರಿ ಅಂತ ಯಾರು ಹೇಳ್ತಿದಾರ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಟೇಲರ್ ಅವರ ಸಾಂಪ್ರದಾಯಿಕ ನಿರ್ವಹಣೆಯ ಬದಲಿಗೆ ವೈಜ್ಞಾನಿಕ ನಿರ್ವಹಣೆಯನ್ನು ಅಳವಡಿಸಿಕೊಂಡು ಸಂಸ್ಥೆಯಲ್ಲಿನ ದಕ್ಷತೆಯನ್ನು ಹೆಚ್ಚಿಸಬಹುದು. ನೋಡ್ರಿ, ನೀವು ಹಳಿ ಕಾಲದ ಓಲ್ಡ್ ಮಾಡೆಲ್ ಇದ್ರಿ ಅಂದ್ರೆ ನಡೀದಿಲ್ಲ ರೀ ಈಗ ಅಂತ ಹೇಳಿ ಯಾರು ಹೇಳ್ತಿದ್ದಾರೆ? ಎಫ್ ಡಬ್ಲ್ಯೂ ಟೇಲರ್ ಹೇಳ್ತಿದ್ದಾರೆ. ಸಾಂಪ್ರದಾಯಿಕ ನಿರ್ವಹಣೆ ಏನು ಮಾಡ್ತಿದ್ರಲ್ಲಪ್ಪ, ಅದು ಇವಾಗಿನ ಕಾಲಕ್ಕೆ ಅಪ್ಲಿಕೇಬಲ್ ಆಗೋದಿಲ್ಲ. ನೀವು ಇವಾಗಿನ ಕಾಲದಲ್ಲಿ ಏನು ಮಾಡಬೇಕು, ವೈಜ್ಞಾನಿಕ ನಿರ್ವಹಣೆಯನ್ನು ಅಪ್ಲಿ ಅಪ್ಲೈ ಮಾಡ್ಕೊಳ್ರಿ. ಅದನ್ನು ಅಪ್ಲೈ ಮಾಡಿಕೊಂಡು ನೀವು ಏನು ಮಾಡ್ಬೋದು, ಸಂಸ್ಥೆಯಲ್ಲಿ ದಕ್ಷತೆಯನ್ನು ಹೆಚ್ಚಿಸ್ಬೋದು. ದಕ್ಷತೆ ಅಂತಂದ್ರೆ ಏನು ಸರ್ ಅಂದರೆ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಇನ್ನು ನೆಕ್ಸ್ಟ್, ವೈಜ್ಞಾನಿಕ ನಿರ್ವಹಣೆಯು ವಿ ವೈಜ್ಞಾನಿಕ ವಿಧಾನಗಳಿಂದ ಕಾರ್ಮಿಕರನ್ನು ಆಯ್ಕೆ ಮಾಡುವುದು. ಅಂದ್ರೆ ಈಗ ಒಬ್ಬ ಕೆಲಸಗಾರನನ್ನು ಆಯ್ಕೆ ಮಾಡ್ಕೊಳ್ಬೇಕಂದ್ರೂ ಸಹ ಅದಕ್ಕೆ ಒಂದು ಸೈಂಟಿಫಿಕ್ ಮೆಥಡಲ್ಲಿ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಸುಮ್ಮನೆ ಯಾವುದೋ ಒಬ್ಬ ಕೆಲಸಗಾರನನ್ನು ಯಾವುದೋ ಒಂದು ಕೆಲಸಕ್ಕೆ, ಈ ಕಂಪ್ಯೂಟರ್ ಆಪ್ರೇಟರ್ ಕೆಲಸ ಐತೆ ಅಂತ ಇಟ್ಕೊಳ್ರಿ, ಆಯಿತಾ? ಕಂಪ್ಯೂಟರನ್ನು ಆಪ್ರೇಟ್ ಮಾಡ್ಬೇಕು ಅಂತ ಕೆಲಸ ಐತಿ, ಕಂಪ್ಯೂಟರ್ ಜಾಬ್. ಈಗ ಇವನಿಗೆ ಈ ಕಂಪ್ಯೂಟರ್ ಬಗ್ಗೆ ಜ್ಞಾನನೇ ಇಲ್ಲ, ಅಂಥವನನ್ನು ತೊಗೊಂಬಂದು ಕಂಪ್ಯೂಟರ್ ಆಪ್ರೇಟ್ ಮಾಡ್ಲಿಕ್ಕೆ ಬಿಟ್ರೆ ಕೆಲಸ ಆಗ್ತದಾ? ಇಲ್ಲ ರೀ, ಕೆಲಸ ಆಗೋದಿಲ್ಲ. ವೈಜ್ಞಾನಿಕ ಕಾರಣದಿಂದ ಕಾರ್ಮಿಕರನ್ನು ಆಯ್ಕೆ ಮಾಡ್ಕೊಳ್ಬೇಕು. ಅವನಿಗೆ ಮೊದಲು ಕೆಲಸ ಗೊತ್ತೈತಿಲ್ಲ ಅದನ್ನು ನೋಡಬೇಕು, ಅವನ ಹತ್ರ ಸರ್ಟಿಫಿಕೇಟ್ ಐತಿಲ್ಲ ಅದನ್ನು ಚೆಕ್ ಮಾಡ್ಕೊಳ್ಬೇಕು, ನಂತರ ಅವನಿಗೆ ಕೆಲಸವನ್ನು ಕೊಡಿ ಅಂತ ಯಾರು ಹೇಳ್ತಿದ್ದಾರೆ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಸ್ಥಳ ನಿಯೋಜನೆ ಮತ್ತು ತರಬೇತಿ, ಸ್ಥಾವರ ಮತ್ತು ಯಂತ್ರೋಪಕರಣಗಳ ಶ್ರೇಣೀಕರಣ, ಕೆಲಸಕ್ಕನುಗುಣವಾಗಿ ಕೂಲಿ ನೀಡುವುದು ಇತ್ಯಾದಿಗಳನ್ನು ಒಳಗೊಂಡಿದೆ. ಅವನು ಕೆಲಸ ಎಷ್ಟು ಮಾಡ್ತಾನೆ ಅದಕ್ಕೆ ತಕ್ಕಂಗೆ ಕೆಲಸ ಕೂಲಿಯನ್ನು ಕೊಡಬೇಕು. ಈಗ ಕೆಲವೊಂದಿಷ್ಟು ವೈಜ್ಞಾ ಸಾಂಪ್ರದಾಯಿಕದಲ್ಲಿ ಹೆಂಗಿತ್ತಂತಂದ್ರೆ ಅವ್ನು ಕೆಲಸ ಮಾಡ್ದಾನೋ ಬಿಡ್ತಾನೋ ಗೊತ್ತಿಲ್ಲ, ಒಟ್ಟು ಪಗಾರ ಅಂತೂ ಕೊಡ್ತಿರ್ಬೇಕಿತ್ತು, ಹಂಗಿತ್ತಿತ್ತು. ಆದರೆ ಈಗಿನ ಕಾಲದಲ್ಲಿ ಹೆಂಗಿದೆ ಅಂತಂದ್ರೆ ಅವನು ಎಷ್ಟು ಕೆಲಸ ಮಾಡ್ತಾನ ಅದರ ತಕ್ಕ ಹಾಗೆ ಅವನಿಗೆ ಏನು ಮಾಡಬೇಕು, ಸಂಬಳವನ್ನು ನೀಡೋದಾಗಲಿ ಅಥವಾ ಕೂಲಿಯನ್ನು ನೀಡೋದಾಗಲಿ ಏನು ಮಾಡಬೇಕು, ಕೊಡಬೇಕು ಅಂತ ಯಾರು ಹೇಳ್ತಿದ್ದಾರೆ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಇನ್ನು ನೆಕ್ಸ್ಟ್ ಎರಡನೇ ತತ್ವದ ಬಗ್ಗೆ ಹೋಗುವುದಾದ್ರೆ ನಾವು ಸಾಮರಸ್ಯ ವಿರೋಧವಲ್ಲ. ಈ ಕ್ಲಾಸಲ್ಲಿ ಇರುವುದೇ ನಾಲ್ಕು ತತ್ವಗಳು, ನಾಲ್ಕೇ ತತ್ವಗಳಿಗೆ ಇವತ್ತು ಎಂಡ್ ಮಾಡೋಣ, ನಾಳೆ ಕ್ಲಾಸಲ್ಲಿ ಮತ್ತೆ ನೆಕ್ಸ್ಟ್ ಕಲಿತಾ ಹೋಗೋಣ, ಆಯಿತಾ? ಸೊ ಇನ್ನು ನೋಡ್ರಿ, ಸಾಮರಸ್ಯ ವಿರೋಧವಲ್ಲ, ಇಲ್ಲಿ ಎರಡು ವರ್ಡ್ಗಳದು, ಹೌದಾ? ಸಾಮರಸ್ಯ ಅಂತಂದ್ರೆ ಏನು ಸರ್ ಅಂತಂದ್ರೆ, ಸಾಮರಸ್ಯ ಅಂದರೆ ಎಲ್ಲರೂ ಕೂಡಿರುವುದು, ಚಂದಗಿರಬೇಕು. ವಿರೋಧವಲ್ಲ ಅಂದರೆ ವಿರೋಧ ಮಾಡಬೇಡ್ರಿ. ಯಾರನ್ನ ಸರ್? ಮ್ಯಾನೇಜರ್ ಮತ್ತು ಕೆಲಸಗಾರರ ನಡುವೆ. ನೀವು ಮ್ಯಾನೇಜರ್ ನೋಡ್ರಿ, ಯಾರು ಸರ್ ಇಲ್ಲಿದೆ ನೋಡ್ರಿ, ಇವ ಮ್ಯಾನೇಜರ ಮತ್ತು ಕೆಲಸಗಾರರು. ಮ್ಯಾನೇಜರ್ ಮತ್ತು ಕೆಲಸಗಾರರ ನಡುವೆ ಜಗಳ ಆಟ ಆಡಬೇಡ್ರಿ. ಇವ ಮ್ಯಾನೇಜರ್, ಇವ ಎಂಪ್ಲಾಯ್, ಆಯಿತಾ?
ಇವ್ರು ಕಿತ್ತಾಟ ಆಡೋದು ಬೇಡ, ಸಾಮರಸ್ಯದಿಂದ ಇರಲಿ, ಒಳ್ಳೆ ರೀತಿಯಿಂದ ಅವರ ಜೊತೆ ಸಹಕಾರದಿಂದ ಇರಲಿ ಅಂತ ಹೇಳ್ಕೊಂಡು ಹೇಳಿದುವಂಥದ್ದು. ಇಲ್ಲಿ ನೋಡ್ರಿ, ಇವ ಮ್ಯಾನೇಜರ್ ಅದಾನ, ಈ ಮ್ಯಾನೇಜರ್ ಒದ್ರಾಡಕತ್ಬಿಟ್ಟಾನ, ಎಲ್ಲರಿಗೆ ಏನು ಮಾಡತ್ತಾನ, ಬೈಯಾಕತ್ಬಿಟ್ಟಾನ ಕೆಲಸಗಾರಿಗೆ. ಈ ರೀತಿ ಆದರೆ ಕೆಲಸ ಆಗ್ತದೇನ್ರಿ? ಕೆಲಸ ಆಗೋದಿಲ್ಲ ರೀ ಆರ್ಗನೈಸೇಷನಲ್ಲಿ. ಒಂದು ರೀ ಕೆಲಸ ಮಾಡಿಸ್ಕೊಳ್ಬೇಕಂತಂದರೆ ವ್ಯವಸ್ಥಾಪಕನಾದವ ಸರಿಯಾದ ರೀತಿಯಲ್ಲಿ ಅವ್ರ ಜೊತೆ ಬೆರಿಬೇಕಾಗ್ತದ, ನಂತರ ಅವ್ರ ಹತ್ರ ಕೆಲಸ ಮಾಡಿಸ್ಕೊಳ್ಬೇಕಾಗ್ತದ. ಕ್ಲಿಯರ್? ಇಲ್ಲಿ ಟೇಲರ್ ಅವರು ಏನು ಹೇಳ್ತಾರೆ ಸರ್ ಅಂತಂದ್ರೆ, ಟೇಲರ್ ಅವರ ಪ್ರಕಾರ ಸಂಘರ್ಷದಿಂದ ಯಾರಿಗೂ ಒಳಿತಾಗುವುದಿಲ್ಲ, ಜಗಳ ಆಡೋದ್ರಿಂದ ಯಾರಿಗೂ ಒಳ್ಳೆಯದಲ್ಲ ಅಂತ ಹೇಳ್ತಿದ್ದಾರೆ. ಆದುದರಿಂದ ನಿರ್ವಾಂಗನ ಮ್ಯಾನೇಜ್ಮೆಂಟ್ ಮತ್ತು ಕಾರ್ಮಿಕರ ನಡುವೆ ಸಂಪೂರ್ಣ ಸಾಮರಸ್ಯವಿರಬೇಕು. ಸಾಮರಸ್ಯ ಅಂದರೆ ಎಲ್ಲರೂ ಕೂಡಿರಬೇಕು ಅಂತೇಳಿ ಎಫ್ ಡಬ್ಲ್ಯೂ ಟೇಲರ್ ಹೇಳ್ತಿದ್ದಾರೆ. ಜಗಳ ಕಿತ್ತಾಡ್ಕೊತ ಇರೋದು ಅಲ್ಲಿ ಯಾವಾಗ ಏನಾಗ್ತದೆ, ಕೆಲಸ ಆಗ್ತದೇನ್ರಿ? ಮ್ಯಾನೇಜರ್ ಮತ್ತು ಎಂಪ್ಲಾಯ್ ಇದಾನ, ಏಯ್ ಕೆಲಸ ಮಾಡುವ ಅನ್ಬೇಕು, ಇವ ಇದ್ರೆ ಪಗಾರ ಕೊಡುವ ಅಂತ ಅನ್ಬೇಕು. ಹಿಂಗೆ ಕಿತ್ತಾಡೋದು ಹೊಡೆದಾಡೋದು ಮಾಡಿದ್ರೆ, ಈ ರೀತಿ ಮಾಡಿದ್ರೆ ಏನಾಗ್ತದೆ, ಕೆಲಸ ಆಗೋದಿಲ್ಲ. ಒಂದು ಗುರಿಯನ್ನು ಮುಟ್ಟಬೇಕು, ಒಂದು ಗುರಿಯನ್ನು ಮುಟ್ಟಬೇಕಂತಂದ್ರೆ ಕೆಲಸವನ್ನು ಮಾಡಿಸುವಂಥ ಕೆಲಸ ಯಾರ್ದಾಗಿರ್ತದೆ, ಮ್ಯಾನೇಜರ್ದಾಗಿರ್ತದೆ. ಸೊ ಮ್ಯಾನೇಜರ್ ಆದವ ಎಂಪ್ಲಾಯ್ ಜೊತೆ ಸರಿಯಾದ ರೀತಿಯಲ್ಲಿ ಬಿಹೇವ್ ಮಾಡಿ ಅವ್ರ ಹತ್ರ ಚಂದಾಗೆ ನೈಸ್ ಮಾಡಿ ಕೆಲಸವನ್ನು ತಗೊಳ್ಬೇಕಾಗ್ತದ, ಹೌದಾ? ಸೊ ಹಾಗಾಗಿ ಇದೇನಿರಬೇಕು, ಸಾಮರಸ್ಯ ಇರಲಿ, ಎಲ್ಲರೂ ಕ್ಲೋಸ್ ಆಗಿರ್ರಿ, ಕಿತ್ತಾಡ್ಬೇಡ್ರಿ ಅಂತ ಯಾರು ಹೇಳ್ತಿದಾರ? ಎಫ್ ಡಬ್ಲ್ಯೂ ಟೇಲರ್ ಹೇಳ್ತಿದ್ದಾರೆ. ಸಂಸ್ಥೆಯ ಯಶಸ್ವಿಗೆ ಪ್ರತಿಯೊಬ್ಬನೂ ಮುಖ್ಯ ಎಂಬುದನ್ನು ತಿಳಿದುಕೊಳ್ಳಬೇಕು. ಒಂದು ಸಂಸ್ಥೆ ಯಶಸ್ವಿ ಆಗ್ಬೇಕಂತಂದ್ರೆ, ಗುರಿ ಮುಟ್ಟಬೇಕಂತಂದ್ರೆ ಅದ್ರಾಗ ಪ್ರತಿಯೊಬ್ಬ ವ್ಯಕ್ತಿಯೂ ಪ್ರಮುಖವಾಗಿರ್ತಾನ. ಸರ್ ನಾನು ಮ್ಯಾನೇಜರ್ ಇದ್ದ ನಾನೇ ಗ್ರೇಟು ಅಂತ ಹೇಳೋಕ್ಕಾಗೋದಿಲ್ಲ, ಅವನ ಕೆಳಗಡೆ ಇರುವಂಥ ಕೆಲಸಗಾರರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದರೆ ಆ ಗುರಿ ಮುಟ್ಟಕ್ಕಾಗುತ್ತಾ. ಈ ಕೆಲಸ ಮಾಡೋರು ಸತ್ಯಕ್ಕೆ ಇಂಪಾರ್ಟೆಂಟೇ, ಕಸ ಹೊಡೆಯೋನು ಇಂಪಾರ್ಟೆಂಟ್ ಎಲ್ಲಿ ಕಂಪ್ನಿ ಒಳಗೆ. ಯಾಕಂದ್ರೆ ಅವರಿಂದನೂ ಸಹ ಸಂಸ್ಥೆ ಒಂದು ಏನಾಗ್ತದೆ, ಯಶಸ್ವಿಗೆ ಮುಟ್ಲಿಕ್ಕೆ ಸಾಧ್ಯ ಆಗ್ತದ. ನಿರ್ವಾಂಗಣ ಮತ್ತು ಕಾರ್ಮಿಕರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡು ಪರಸ್ಪರ ಸಾಮರಸ್ಯ ಮೂಡಿಸಬೇಕು. ಅಂದರೆ ಕಾರ್ಮಿಕರು ಮತ್ತು ಯಾರು ಮ್ಯಾನೇಜರ್ ಇದ್ದಾರಲ್ಲ ಅವರಿಬ್ಬರು ಸೇರಿ ಸಹ ಏನು ಮಾಡಬೇಕು, ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡ್ಕೊಂಡು ಹೋಗಬೇಕು. ಅಂದ್ರೆ ಖುಷಿ ಖುಷಿಯಿಂದ ಇರಬೇಕು ಮತ್ತು ಒಳ್ಳೆ ರೀತಿಯ ಹೊಂದಾಣ್ಕೊಂಡು ಹೋಗಬೇಕು ಅಂತ ಯಾರು ಹೇಳ್ತಿದಾರ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಕಂಪನಿಗೆ ಗಳಿಕೆ ಏನಾದರೂ ಇದ್ದರೆ ಅದು ನಿರ್ವಾಂಗನವು ನಿರ್ವಾಣವು ನಿರ್ವಾಂಗನವು ಸ ಕಾರ್ಮಿಕರೊಂದಿಗೆ ಅದನ್ನು ಹಂಚಿಕೊಳ್ಳಬೇಕು. ಮ್ಯಾನೇಜ್ಮೆಂಟ್ ಏನಿದೆ ಇದಲ್ರಿ, ಕಂಪ್ನಿಗೆ ಏನಾದರೂ ಲಾಭ ಆಯಿತು, ಲಾಭ ಹಾಂ ಲಾಭ ಜಾಸ್ತಿ ಐತೆ ಕಂಪ್ನಿಗೆ ಅಂತಂದ್ರೆ ಕಾರ್ಮಿಕರ ಜೊತೆ ಹಂಚ್ಕೋಬೇಕು ಅದನ್ನು. ನೋಡ್ರಪ್ಪ, ನಮ್ಮ ಕಂಪ್ನಿ ಒಳಗೆ ಇಷ್ಟು ಲಾಭ ಆಗೈತಿ, ನೀವು ಹಿಂಗೆ ಕೆಲಸ ಮಾಡಿದಕ್ಕೆ, ನೀವು ದುಡ್ದಿದ್ದಕ್ಕೆ ನಮ್ಮ ಕಂಪ್ನಿ ಲಾಭ ತಂದೈತಿ ಅಂತ ಈ ರೀತಿ ಹಂಚ್ಕೊಳ್ಬೇಕು ಅಂತ ಯಾರು ಹೇಳ್ತಿದ್ದಾರೆ? ಎಫ್ ಡಬ್ಲ್ಯೂ ಟೇಲರ್ ಅವ್ರು ಹೇಳ್ತಿದ್ದಾರೆ. ಅವಾಗ ಏನಾಗ್ತದ, ಎಂಪ್ಲಾಯಿ ಆದವರು ಖುಷಿ ಪಡ್ತಾರೆ. ಅಂದರೆ ನಮ್ಮಿಂದ ಒಂದು ಸ್ವಲ್ಪ ಏನಾದರೂ ಕಾಂಟ್ರಿಬ್ಯೂಟ್ ಮಾಡ್ಲಿಕ್ಕೆ ಆಯ್ತಲ್ಲಪ್ಪ, ನಾವು ಒಂದು ಕೊಡುಗೆಯನ್ನು ನೀಡಿದ್ವಲ್ಲ ನಮ್ಮ ಸಂಸ್ಥೆಗೆ ಲಾಭವನ್ನು ತರಲಿಕ್ಕೆ ಅಂತ ಹೇಳ್ಕೊಂಡು, ಸೊ ಅವರು ಸಹ ಖುಷಿ ಪಡ್ತಾ ಹೋಗ್ತಾರ. ನೆಕ್ಸ್ಟ್, ಎಸ್, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಅದೇ ಸಮಯದಲ್ಲಿ ಕಾರ್ಮಿಕರು ಕಂಪನಿಗೆ ಒಳಿತಾಗಿ ಶ್ರಮ ವಹಿಸಿ ಕೆಲಸ ಮಾಡಬೇಕು. ಒಬ್ಬ ಕೆಲಸಗಾರನೂ ಸಹ ಅದೇ ರೀತಿ ಏನು ಮಾಡಬೇಕು, ಕಾರ್ಮಿಕರು ಮ್ಯಾನೇಜರ್ ಜೊತೆ ಒಳ್ಳೆ ರೀತಿ ಹೊಂದಾಣ್ಕೊಂಡು ಕೆಲಸ ಮಾಡ್ತಾ ಹೋಗಬೇಕು. ಈ ಸ್ಥಿತಿಯನ್ನು ಸಾಧಿಸಬೇಕಾದರೆ ನಿರ್ವಾಂಗಾಣ ಮತ್ತು ಕಾರ್ಮಿಕರು ಇಬ್ಬರ ಕಡೆಯಿಂದಲೂ ಸಂಪೂರ್ಣ ಬೌದ್ಧಿಕ ಮಾನಸಿಕ ಕ್ರಾಂತಿಗಾಗಿ ಟೇಲರ್ ಕರೆ ನೀಡಿದರು. ವೆರಿ ಇಂಪಾರ್ಟೆಂಟ್ ಇದು. ಮಾನಸಿಕ ಕ್ರಾಂತಿ ಎಂದರೇನು ಅಂತ ಹೇಳಿ ಕೇಳ್ತಾನೆ ಕ್ವಶನ್. ಸೊ ಮಾನಸಿಕ ಕ್ರಾಂತಿ ಎಂದರೆ ಏನು ಅಂತ ಹೇಳಿ ಕೇಳ್ತಾನೆ ಕ್ವಶನ್ನು. ಮಾನಸಿಕ ಕ್ರಾಂತಿ ಅಂತಂದ್ರೆ ಒಂದು ಸಂಸ್ಥೆಯಲ್ಲಿ ಕೆಲಸಗಾರರು ಮತ್ತು ವ್ಯವಸ್ಥಾಪಕರ ನಡುವೆ ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡಿಸ್ಕೊಳ್ಳಿಕ್ಕೆ ಮಾನಸಿಕ ಕ್ರಾಂತಿ ಇರಬೇಕು. ಅಂದರೆ ಮೆಂಟಲ್ ರೆವಲ್ಯೂಷನ್ ಅಂತ ಹೇಳಿ ಕರಿತೀವಿ. ಒಳ್ಳೆಯ ಮನೋಭಾವ ಇತ್ತಂದ್ರೆ ಅಲ್ಲಿ ಜಗಳಾಟ ಇರಬಾರ್ದು, ವಿರೋಧ ವ್ಯಕ್ತಪಡಿಸಬಾರ್ದು, ಒಳ್ಳೆಯ ಸಾಮರಸ್ಯದಿಂದ ಕೆಲಸ ಮಾಡ್ತಿದ್ರೆ ಅದಕ್ಕೆ ನಾವೇನು ಹೇಳ್ತೀವಿ, ಮಾನಸಿಕ ಕ್ರಾಂತಿ ಅಂತ ಹೇಳಿ ಕರಿತೀವಿ. ವೆರಿ ಇಂಪಾರ್ಟೆಂಟ್. ಇದನ್ನು ಒಂದು ಮಾರ್ಕ್ಸಿಗೆ ಅಥವಾ ಎರಡು ಮಾರ್ಕ್ಸಿಗೆ ಕ್ವಶನ್ ಅನ್ನು ಕೇಳ್ತಾನ. ಮಾನಸಿಕ ಕ್ರಾಂತಿ ಎಂದರೇನು? ಟೇಲರ್ ಅವರ ಪ್ರಕಾರ ಮಾನಸಿಕ ಕ್ರಾಂತಿ ಎಂದರೇನು ಅಂತ ಹೇಳಿ ಕ್ವಶನ್ ಅನ್ನ ಕೇಳ್ತಾನ, ನೆನಪಲ್ಲಿಟ್ಕೊಳ್ರಿ. ಇನ್ನು ನೆಕ್ಸ್ಟ್ ಮೂರನೇ ತತ್ವವನ್ನು ನೋಡೋದಾದ್ರೆ ಸಹಕಾರ ಪ್ರತ್ಯೇಕವಾದದ್ದಲ್ಲ. ಇಲ್ಲಿ ಕಟ್ ಮಾಡ್ರಿ, ಸಹಕಾರ ಪ್ರತ್ಯೇಕವಾದದ್ದಲ್ಲ ಅಂತ ಹೇಳ್ತಾರೆ. ಈಗ ಪಾಯಿಂಟ್ ಕಲ್ತೀವಲ್ಲ, ಅದರ ರಿಲೇಟೆಡ್ ಆದಂತಹ ಇದು ಪಾಯಿಂಟ್, ಅದರ ಮುಂದುವರಿದ ಭಾಗ ಆಗಿರ್ತದೆ ನೋಡ್ರಿ. ಪ್ರತ್ಯೇಕವಾದದ್ದು ಬದಲು ಸಹಕಾರ. ಇಲ್ಲಿ ನೋಡ್ರಿ, ಮ್ಯಾನೇಜರ್ ಆದವ ನಾವು ಒಬ್ಬನೇ ಮಾಡ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ನಾ ಇಡೀ ಸಂಸ್ಥೆಯ ಗುರಿಯನ್ನು ನಾನು ಒಬ್ಬನೇ ತಲುಪ್ತೀನಿ, ನನ್ನದೇ ಹೆಸರು ಬರಬೇಕು, ನಾನೇ ಕೆಲಸ ಮಾಡ್ತೀನಿ ಅಂತ ಹೇಳಿ ಇರಬಾರ್ದು ಅಂತ ಯಾರು ಹೇಳ್ತಿದ್ದಾರೆ? ಎಫ್ ಡಬ್ಲ್ಯೂ ಟೇಲರ್ ಹೇಳ್ತಿದ್ದಾರೆ. ಸಹಕಾರ ಇರಬೇಕು, ಎಲ್ಲರ ಜೊತೆ ಹೊಂದಾಣ್ಕೊಂಡು ಎಲ್ಲರ ಜೊತೆ ಟೀಮ್ ವರ್ಕ್. ಇಲ್ಲಿ ಐತೆ ನೋಡ್ರಿ, ಟೀಮ್ ವರ್ಕ್ ಇರಬೇಕು. ಏನಿರಬೇಕು? ಟೀಮ್ ವರ್ಕ್ ಇರಬೇಕು. ಅದನ್ನು ಬಿಟ್ಟು ಏ ನಾನೇ ಮಾಡ್ತೇನೆ ರೀ, ನನ್ನ ಒಬ್ಬನ ಕೈಯಾಗ ಆಗ್ತದ, ಅದು ಹೆಸರು ಬಂದ್ರೆ ನನಗೇ ಬರಬೇಕು, ಈ ರೀತಿ ಇರಬಾರ್ದು. ಪ್ರತ್ಯೇಕವಾಗಿ ಇರಬೇಡ, ಪ್ರತ್ಯೇಕವಾಗಿ ಕೆಲಸ ಮಾಡಬೇಡ, ಅದರ ಜೊತೆಗೆ ಏನು ಮಾಡು, ಸಹಕಾರದಿಂದ ಕೆಲಸ ಮಾಡು ಅಂತ ಯಾರು ಹೇಳ್ತಿದ್ದಾರೆ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಕ್ಲಿಯರ್? ಇನ್ನು ನೆಕ್ಸ್ಟ್ ನೋಡ್ರಿ, ಪ್ರತ್ಯೇಕವಾದದ ಬದಲು ಸಹಕಾರ. ಇದು ವೈಜ್ಞಾನಿಕ ನಿರ್ವಹಣೆಯ ಇನ್ನೊಂದು ಪ್ರಮುಖ ತತ್ವವಾಗಿದೆ, ಬಹಳ ಪ್ರಮುಖ ತತ್ವ ಆಗೈತಿ ಇದೊಂದು. ನಿರ್ವಾಂಗಾಣ ಮತ್ತು ಕಾರ್ಮಿಕರ ನಡುವೆ ಪರಸ್ಪರ ಸಹಕಾರ ಮನೋಭಾವ ಬೆಳೆಸುವುದು ವೈಜ್ಞಾನಿಕ ನಿರ್ವಹಣೆಯ ಗುರಿಯಾಗಿದೆ. ಅಂದರೆ ಮ್ಯಾನೇಜ್ಮೆಂಟಿಗೂ ಮತ್ತು ಕೆಲಸಗಾರರ ನಡುವೆ ಒಳ್ಳೆ ರೀತಿಯಂತಹ ಮನೋಭಾವ ಬೆಳೆಸಬೇಕು, ಒಳ್ಳೆ ರೀತಿಯ ಸಹಕಾರ ಇರಬೇಕು ಅಂತ ಯಾವ್ದು ಹೇಳ್ತಿದೆ? ಈ ತತ್ವ ಹೇಳ್ತಿದೆ. ಇದಕ್ಕಾಗಿ ವ್ಯವಸ್ಥಾಪಕರು ನೌಕರರಿಂದ ರಚನಾತ್ಮಕ ಸಲಹೆಗಳನ್ನು ಪಡಿಬೇಕು. ಮ್ಯಾನೇಜರ್ ಆದವ ನಂದ ಫೈನಲ್ ರೀ, ಏ ನಾ ಹೇಳಿದ ಕೇಳು ಅಂತೇಳಿ ಕೆಲಸಗಾರರಿಗೆ ಬೈಯುವುದಾಗಿರಲಿ ಅಥವಾ ಕೆಲಸಗಾರರಿಗೆ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳದೇ ಇರುವುದಾಗಿರಲಿ, ಆ ರೀತಿ ಮಾಡಬಾರ್ದು. ಮ್ಯಾನೇಜರ್ ಆದವ ಅವರಿಂದ ಸಲಹೆಯನ್ನು ಪಡಿಬೇಕು. ನೋಡ್ರಪ್ಪ, ನಮ್ಮ ಕಂಪನಿ ಒಳಗೆ ಈ ರೀತಿ ಪ್ಲ್ಯಾನನ್ನು ಮಾಡ್ಬೇಕಂತ ಇದ್ದೀವಿ, ನಿಮ್ಮ ಸಲಹೆ ಏನು, ನಿಮ್ಮ ಸಜೆಷನ್ ಏನು, ಈ ರೀತಿ ಕೇಳಬೇಕು. ಯಾರೀ ಸರ್? ಮ್ಯಾನೇಜರ್. ಅದನ್ನೇ ಹೇಳ್ತಿದ್ದಾರೆ. ವ್ಯವಸ್ಥಾಪಕರಾದವರು ನೌಕರರಿಂದ ರಚನಾತ್ಮಕ ಸಲಹೆಗಳನ್ನು ಪಡಿಬೇಕು ಮತ್ತು ಉತ್ತಮ ಕಾರ್ಯನಿರ್ವಹಿಸಿ ವೆಚ್ಚ ಇಳಿಕೆಗೆ ಸಹಾಯ ಮಾಡಿದ ನೌಕರರನ್ನ ಗೌರವಿಸಬೇಕು. ಈಗ ಎಂಪ್ಲಾಯ್ ಅದಾನ್ರಿ, ಆ ಎಂಪ್ಲಾಯ್ ಒಳ್ಳೆ ಒಂದು ಸಿಚುವೇಶನಿಗೆ ಒಂದು ಒಳ್ಳೆಯಾದಂತಹ ಒಂದು ಐಡಿಯಾ ಕೊಟ್ಟ. ಆ ಐಡಿಯಾದಿಂದನೇ ಏನಾಯಿತು, ಕಡಿಮೆ ಖರ್ಚಿನಿಂದ ಕೆಲಸ ಜಾಸ್ತಿ ಆಯಿತು. ಇಂತಹ ನೌಕರನಿಗೆ ನಾವು ಏನು ಮಾಡಬೇಕು, ಗೌರವ ಮಾಡಬೇಕು, ಗೌರವಿಸ್ಬೇಕು ಅವನಿಗೆ. ಏ ಭಾರಿಯಪ್ಪ, ನಿನ್ನಿಂದ ಕಣೋ ಶಬಾಷ್, ನಿನ್ನಿಂದನೇ ನಮ್ಮ ಕಂಪ್ನಿ ಉದ್ಧಾರ ಆಯಿತು, ನಿನ್ನಿಂದನೇ ನಾವು ಇವತ್ತಿಷ್ಟು ಸೇಲ್ಸ್ ಮಾಡಿದ್ವಿ ಅಂತೇಳಿ ಅವನಿಗೆ ಗೌರವವನ್ನು ನೀಡಬೇಕು ಅಂತ ಯಾರು ಹೇಳ್ತಿದ್ದಾರೆ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಸಂಸ್ಥೆಯಲ್ಲಿ ಪ್ರಮುಖ ನೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ನೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ನೌಕರರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಏನಾದ್ರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡಕತ್ತಾರ, ಅವಾಗ ಎಲ್ಲ ಲೇಬರ್ಸ್ಗಳನ್ನು ಕರೆದು, ಎಲ್ಲ ಎಂಪ್ಲಾಯೀಸ್ಗಳನ್ನು ಕರೆದು ಅವ್ರಿಗೆ ಹೇಳಬೇಕಾಗ್ತದೆ, ನೋಡ್ರಪ್ಪ ನಮ್ಮ ಸಂಸ್ಥೆಯಲ್ಲಿ ಈ ರೀತಿ ನಾವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ತರ್ತಾ ಇದ್ದೀವಿ, ನಿಮಗೆ ಯಾವುದಾದ್ರೂ ತೊಂದರೆ ಇದ್ದರೆ ಹೇಳ್ರಿ ಅಂತ ಹೇಳ್ಕೊಂಡು ನಾವು ಡೈರೆಕ್ಟಾಗಿ ಅವರನ್ನು ಮುಂದೆ ಅವರನ್ನು ವಿಶ್ವಾಸಕ್ಕೆ ತಗೊಂಡು ನಾವು ಮಾತಾಡಬೇಕಾಗ್ತದ. ಅದು ಸಹ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ ಎಫ್ ಡಬ್ಲ್ಯೂ ಟೇಲರ್. ಅದೇ ರೀತಿ ಕಾರ್ಮಿಕರು ಸಹಕಾರವಲ್ಲದ ಬೇಡಿಕೆಗಳನ್ನಿಟ್ಟು ಮುಷ್ಕರಕ್ಕೆ ಹೋಗುವುದನ್ನು ಬಿಡಬೇಕು. ಈಗ ಕೆಲಸಗಾರರಿಗೂ ಹೇಳಕತ್ತಾರ ಯಾರು? ಎಫ್ ಡಬ್ಲ್ಯೂ ಟೇಲರ್ ಅವರು. ಅದೇ ರೀತಿ ಈಗ ಅವರು ಎಂಪ್ಲಾಯೀಸ್ ಮ್ಯಾನೇಜರ್ ಆದವ ಇಷ್ಟೆಲ್ಲ ಮಾಡಿದ್ರೂ ಸಹ ನೀವು ಏನು ಮಾಡಬಾರ್ದು, ಇಲ್ಲವ ಸಹಕಾರವಲ್ಲದ ಬೇಡಿಕೆಗಳನ್ನಿಟ್ಟು, ಈ ಬೇಡಿಕೆಗಳೇನದಾವಲ್ಲ ಅವುಗಳನ್ನು ಬೇಡಿಕೆಗಳನ್ನು ಬೇರೆ ಯಾವುದು ಈಡೇರಿಸಿ ಆಗದೇ ಇರುವಂಥ ಬೇಡಿಕೆಗಳನ್ನಿಟ್ಟು ಮುಷ್ಕರ ಮಾಡಬಾರ್ದು, ಹೋಗಿ ಸ್ಟ್ರೈಕ್ ಕುಂದಿರಬಾರ್ದು ಕಂಪ್ನಿ ಮುಂದೆ. ಎಲ್ಲ ಲೇಬರ್ಸ್ ಕರ್ಕೊಂಡು ಸ್ಟ್ರೈಕ್ ಕೂತ್ರ ಏನಾಗ್ತದೆ, ಕೆಲಸ ನಿಲ್ತಾ ಹೋಗ್ತದೆ. ಸೊ ಹಾಗಾಗಿ ಇಷ್ಟೆಲ್ಲ ಮಾಡಿದಂತಹ ವ್ಯವಸ್ಥಾಪಕರಿಗೆ ಅಥವಾ ಮ್ಯಾನೇಜ್ಮೆಂಟಿಗೆ ನೀವು ಮತ್ತೆ ವಾಪಸ್ಸು ಸ್ಟ್ರೈಕ್ ಮಾಡ್ತಾ ಕೂತ್ಕೊಳ್ಬೇಡ್ರಿ ಅಂತ ಯಾರು ಹೇಳ್ತಿದ್ದಾರ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಕ್ಲಿಯರ್? ಇನ್ನು ನೆಕ್ಸ್ಟ್ ನಾಲ್ಕನೇದು ನೋಡಿದ್ರೆ ಲಾಸ್ಟ್ ತತ್ವವಾಗಿರ್ತದ, ಪ್ರತಿಯೊಬ್ಬ ವ್ಯಕ್ತಿಯ ಅತ್ಯುನ್ನತ ದಕ್ಷತೆ ಮತ್ತು ಅಭ್ಯುದಯ ಅಭ್ಯುದಯಗಳತ್ತ ಅವನ ಮತ್ತು ಅವಳ ಅಭಿವೃದ್ಧಿ ಅಂತ ಹೇಳಿ ಕರಿತೀವಿ. ಕ್ಲಿಯರ್? ಪ್ರತಿಯೊಬ್ಬ ವ್ಯಕ್ತಿಯ ಅತ್ಯುನ್ನತ ದಕ್ಷತೆ ಮತ್ತು ಅಭ್ಯುದಯಗಳತ್ತ ಅವನ ಅಭಿವೃದ್ಧಿ ಅಥವಾ ಅವಳ ಅಭಿವೃದ್ಧಿ ಅಂತ ಹೇಳಿ ಕರಿತೀವಿ. ಅಂದರೆ ಇಲ್ಲಿ ಏನು ಸರ್ ಇಷ್ಟು ಉದ್ದ ಕೊಟ್ಟು ಬಿಟ್ಟಾನಲ್ಲ ಸರ್ ಅಂತಂದ್ರೆ, ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂಥ ವರ್ಕರ್ಸ್ ರಿಲೇಟೆಡ್ ಇದು ನಾವು ಹೇಳ್ತಿರೋದು. ಕ್ಲಿಯರ್ ಆಯ್ತಾ? ಕೆಲಸಗಾರರೇನಿದಾರಲ್ಲ ಅವರ ಅಭಿವೃದ್ಧಿ ಕೂಡ ಆಗಬೇಕು ಅಂತ ಯಾರು ಹೇಳ್ತಿದಾರ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದಾರ. ಈ ಒಬ್ಬ ಕೆಲಸಗಾರ ದುಡಿಯಾಕತ್ತಾನ, ಐದು ವರ್ಷದಿಂದ ದುಡಿಯಾಕತ್ತಾನ ಅಂತಂದ್ರೆ ಆ ಐದು ವರ್ಷದಿಂದ ದುಡಿಯುವಂತಹ ಎಂಪ್ಲಾಯೀಸ್ಗಳಲ್ಲಿ ಬೆಳವಣಿಗೆ ಆಗಬೇಕು, ಅವನು ಸಹ ಅಭಿವೃದ್ಧಿ ಹೊಂದಬೇಕು ಅಂತ ಹೇಳಿ ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳತ್ತಾರ. ವೈಜ್ಞಾನಿಕ ನಿರ್ವಹಣೆಯು ನೌಕರರ ಅಭಿವೃದ್ಧಿಗೆ ಗಮನ ಹರಿಸುತ್ತದೆ.
ಈ ವೈಜ್ಞಾನಿಕ ನಿರ್ವಹಣೆ ಏನಿದೆಯಲ್ಲ, ನೌಕರರು ಕೆಲಸ ಮಾಡ್ತಿದಾರಲ್ರಿ, ಕೆಲಸಗಾರರು, ಆ ಕೆಲಸಗಾರರ ಕಡೆ ಗಮನವನ್ನು ಹರಿಸುವಂಥದ್ದು ಯಾವುದು ವೈಜ್ಞಾನಿಕ ನಿರ್ವಹಣಾ ತತ್ವವಾಗಿದೆ. ಆ ಮೂಲಕ ನೌಕರರ ಹಾಗೂ ಸಂಸ್ಥೆಯ ಸಮಗ್ರ ಅಭಿವೃದ್ಧಿ ಸಾಧ್ಯವಾಗ್ತದ. ಒಬ್ಬ ಎಂಪ್ಲಾಯ್ ಇಂಪ್ರೂವ್ಮೆಂಟ್ ಆದ ಅಂತಂದ್ರ ಇಡೀ ಸಂಸ್ಥೆಯೇ ಇಂಪ್ರೂವ್ಮೆಂಟ್ ಆದಾಗ ಆಗ್ತದ, ಒಂದು ಸಂಸ್ಥೆಯೇ ಇಂಪ್ರೂವ್ಮೆಂಟ್ ಆಗ್ತದ. ಯಾಕೆ ಸರ್ ಅಂತಂದ್ರೆ ಎಂಪ್ಲಾಯ್ ಸ್ಪೀಡ್ ಆದ, ಎಂಪ್ಲಾಯ್ ವರ್ಕ್ ಮಾಡಲಿಕ್ಕೆ ಸ್ಪೀಡ್ ಆದ, ಅಥವಾ ಅವನ ಅಭಿವೃದ್ಧಿಯನ್ನು ಅವನು ಅವನ ಕಮ್ಯುನಿಕೇಷನ್ ಸ್ಕಿಲ್ಗಳನ್ನು, ಅವನು ಒಂದಿಷ್ಟು ಸ್ಕಿಲ್ಸ್ಗಳನ್ನು ಕಲ್ಕೊಂಡ ಅಂತಂದ್ರೆ ಅದು ಅವನು ಯಾರಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾನೆ, ಸಂಸ್ಥೆಗೆ ಕಾಂಟ್ರಿಬ್ಯೂಟ್ ಮಾಡ್ತಾನೆ. ಸೊ ಹಾಗಾಗಿ ಒಬ್ಬ ಎಂಪ್ಲಾಯ್ ಅಭಿವೃದ್ಧಿನೇ ಒಂದು ಸಂಸ್ಥೆಯ ಅಭಿವೃದ್ಧಿ ಅಂತ ಯಾರು ಹೇಳ್ತಿದ್ದಾರ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಟೇಲರ್ ಅವರ ಪ್ರಕಾರ ನೌಕರರ ದಕ್ಷತೆ ಹೆಚ್ಚಿಸಲು, ಒಂದು ನೌಕರನ ದಕ್ಷತೆಯನ್ನು ಹೆಚ್ಚಿಸಬೇಕಂದ್ರೆ ಪ್ರತಿಯೊಬ್ಬನನ್ನ ಪ್ರತಿಯೊಬ್ಬರನ್ನ ವೈಜ್ಞಾನಿಕವಾಗಿ ಆಯ್ಕೆ ಮಾಡಬೇಕು. ನಮ್ಮ ಸಂಸ್ಥೆಗೆ ಯಾರು ಕೆಲಸಗಾರರು ಇದ್ದಾರಲ್ಲ ಅಂಥವರನ್ನು ಆಯ್ಕೆ ಮಾಡಬೇಕಾದ್ರೂ ಸಹ ನಾವು ವೈಜ್ಞಾನಿಕವಾಗಿ ಆಯ್ಕೆ ಮಾಡ್ಕೊಳ್ಬೇಕಾಗ್ತದ. ಯಾರೋ ಏನೋ ಕೆಲಸ ಗೊತ್ತಿಲ್ಲದೆ ಇರುವಂಥ ವ್ಯಕ್ತಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ನಮಗೆ ಕೆಲಸ ಸರಿಯಾಗುವುದಿಲ್ಲ. ಕೆಲಸವನ್ನು ಯಾ ಅವರ ಮಾನಸಿಕ ಬುದ್ಧಿಶಕ್ತಿಯ ಆಧಾರದ ಮೇಲೆ ವಹಿಸಬೇಕು. ಒಂದು ಕೆಲಸವನ್ನು ಅವ್ರ ಮಾನಸಿಕ ಬುದ್ಧಿಶಕ್ತಿ ಇರ್ತದಲ್ಲ, ಆ ಬುದ್ಧಿಶಕ್ತಿಯ ಮೇಲೆ ಆಧಾರ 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 ಮೇಲೆ ವಹಿಸ್ಬೇಕಂತ ಹೇಳ್ಕೊಂಡಂದ್ರೆ ಈ ಕೆಲಸಗಾರ ಇದಾನ, ಹತ್ತನೇತಿ ಅದಾನ, ಟೆಂತ್ ಫೇಲ್ ಅದಂತ, ಇವನಿಗೆ ಕೆಲಸ ಏನು ಕೊಡ್ತಾರ? ಕಸ ಹೊಡಿಯೋ ಕೊಡ್ತಾರೆ, ಹೌದಲ್ಲ? ಸ್ವೀಪಿಂಗ್ ಕೆಲಸ ಕೊಡ್ತಾರೆ, ಕಸ ಹೊಡಿಯೋ ಕೆಲಸ. ಯಾಕಂದರೆ ಅವನಿಗೆ ಜಾಸ್ತಿ ಫೋಕಸ್ ಇರುವುದಿಲ್ಲ, ಜಾಸ್ತಿ ತಿಳ್ಕೊಂಡಿರುವುದಿಲ್ಲ, ಜಾಸ್ತಿ ನಾಲೆಜ್ ಇರುವುದಿಲ್ಲ, ಜಾಸ್ತಿ ಸ್ಕಿಲ್ ಇರುವುದಿಲ್ಲ. ಇದು ಅನ್ಸ್ಕಿಲ್ಡ್ ಲೇಬರ್ ಅಂತ ಹೇಳಿ ಕರಿತೀವಿ. ಯಾವುದು ಟೆಂತ್ ಪಾಸ್ ಆದವ್ರು, ಹೌದಾ? ಸೊ ಇವರಿಗೆ ನಾವು ಯಾವ ರೀತಿ ಕೆಲಸ ಕೊಡಬೇಕು ಅದೇ ರೀತಿ ಕೆಲಸ ಕೊಡಬೇಕು. ಅದನ್ನು ಬಿಟ್ಟು ಇವರನ್ನು ಮ್ಯಾನೇಜರ್ ಪೋಸ್ಟಿಗೆ ಕೊಟ್ರೆ ಅವರಿಗೆ ಬುದ್ಧಿ ಸಾಮರ್ಥ್ಯ ಮತ್ತು ಮಾನಸಿಕ ಅದರ ಮೇಲೆ ನಾವು ಕೆಲಸವನ್ನು ವಹಿಸಬೇಕು ಅಂತ ಹೇಳಿ ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರ. ಮ್ಯಾನೇಜರ್ ಕೆಲಸ ಕೊಟ್ಟರೆ ಏನಾಗ್ತದ್ರಿ? ಟೆಂತ್ ಅವನಿಗೆ ಮ್ಯಾನೇಜ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾಲೆಜ್ ಇರುವುದಿಲ್ಲ. ಕ್ಲಿಯರ್? ದಕ್ಷತೆಯನ್ನು ಹೆಚ್ಚಿಸುವ ಸಲುವಾಗಿ ಸೂಕ್ತ ತರಬೇತಿಯನ್ನು ನೀಡಬೇಕು. ನೋಡ್ರಿ, ಮ್ಯಾನೇಜರ್ ಆದವ ಇಲ್ಲಿ ಮ್ಯಾನೇಜರ್ ಅದ ನೋಡ್ರಿ, ಈ ಮ್ಯಾನೇಜರ್ ಆದವ್ರು ಏನು ಮಾಡ್ತಾರೆ? ಟ್ರೈನಿಂಗನ್ನು ಕೊಡ್ಬೇಕು ಎಂಪ್ಲಾಯೀಸ್ಗೆ. ಫಸ್ಟ್ ಬಂದಾಗಲೇ ನಮಗೆಲ್ಲ ಗೊತ್ತಿರ್ತದ? ಇಲ್ಲ, ಗೊತ್ತಿಲ್ಲ ಸರ್, ಟ್ರೈನಿಂಗ್ ಕೊಡ್ರಿ, ಟ್ರೈನಿಂಗ್ ಕೊಟ್ಟು ಅವರನ್ನು ಟ್ರೈನ್ ಮಾಡಿ ಅಂತ ಯಾರು ಹೇಳ್ತಿದ್ದಾರೋ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರ. ಸೊ ಇದರಿಂದ ಏನಾಗ್ತದ, ಪ್ರತಿಯೊಬ್ಬ ವ್ಯಕ್ತಿ ವ್ಯಕ್ತಿ ಅಂದರೆ ಇಲ್ಲಿ ಯಾರು ಬಂದರು? ಕೆಲಸಗಾರರು ಬಂದರು. ಸೊ ಕೆಲಸಗಾರರ ಅತ್ಯುನ್ನತ ದಕ್ಷತೆ ಮತ್ತು ಅಭಿವೃದ್ಧಿಗಳತ್ತ ಅವನ ಅವನ ಮತ್ತು ಅವಳ ಅಭಿವೃದ್ಧಿಯನ್ನು ಆಗ್ತದ. ಸೊ ಇವರ ಅಭಿವೃದ್ಧಿ ಆದರೆ ನಮ್ಮ ಸಂಸ್ಥೆಯಲ್ಲಿ ಏನಾಗ್ತದ, ನಮ್ಮ ಸಂಸ್ಥೆಯೂ ಸಹ ಅಭಿವೃದ್ಧಿಗೆ ಹೊಂದುತ್ತದ ಅಂಥೇಳಿ ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳ್ತಿದ್ದಾರೆ. ಕ್ಲಿಯರ್? ಸೊ ಇಲ್ಲಿಗೆ ನಾವು ಏನಾಯಿತು, ನಾಲ್ಕು ತತ್ವಗಳನ್ನು ನಾವು ಇವತ್ತಿನ ಕ್ಲಾಸಲ್ಲಿ ನೋಡಿದ್ವಿ. ಸೊ ನಿರ್ವಹಣಾ ತತ್ವಗಳು ಇರುವುದೇ ನಾಲ್ಕು. ಇದನ್ನು ಪಕ್ಕಾ ಫೋರ್ ಮಾರ್ಕ್ಸಿಗೆ ಕೇಳ್ತಾನೆ ನಿಮ್ಗೆ. ಆ್ಯನ್ಯುವಲ್ ಎಕ್ಸಾಮಿಗೆ ಆಯಿತು, ಇನ್ನು ನಿಮ್ಮದು ಟೆಸ್ಟ್ ಮಿಡ್ ಟರ್ಮ್ ಆಯಿತು, ಅಲ್ಲಿ ನಾಲ್ಕು ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ ಇದು. ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ವಿವರಿಸಿ ಅಂತಾದರೂ ಕೇಳ್ಬೋದು, ಇಲ್ಲ ನಿಮ್ಗೆ ಎಫ್ ಡಬ್ಲ್ಯೂ ಟೇಲರ್ ಅವರು ನೀಡಿದಂತಹ ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ವಿವರಿಸಿ ಅಂತಾದರೂ ಕೇಳ್ತಾನೆ. ಕ್ಲಿಯರ್ ಆಯಿತಾ? ಸೊ ಇವತ್ತಿನ ಕ್ಲಾಸ್ ಇಲ್ಲಿಗೆ ಎಂಡ್ ಮಾಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಬೇಗ.
ಸರ್ ಏನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಬೇಗ ಬೇಗ. ಕಮೆಂಟ್ ಬಾಕ್ಸ್ ಓಪನ್ ಇದೆ, ಬೇಗ. ಏನು ಡೌಟ್ ಇಲ್ಲ ಅಂತಂದರೆ ನಾನು ಲೈವನ್ನು ಎಂಡ್ ಮಾಡ್ತೀನಿ. ಓಕೆ ಸರಿ, ಬಾಯ್, ಟೇಕ್ ಕೇರ್. ನೀವು ನೆಕ್ಸ್ಟ್ ಕ್ಲಾಸಲ್ಲಿ ಸಿಗ್ತಾ ಹೋಗೋಣ.